ಇಬ್ರು ಫ್ರೆಂಡ್ಶಿಪ್ ನೋಡ್ರಿ ಹೆಂಗೈತಿ. ನನ್ನ ಅರೇನ ಅರೇನ ನಂದು. ತಗೋ ತಗೋ.
ಇಲ್ಲ.
ಪತ್ರಗಲ್ಲ ಅಂತ್ರಿ. ಅಲ್ಲಿ ಶ್ರೀರಾಮ್ ಒಂದ್ ಮೂರ್ತಿ ಮಾಡ್ಯಾರ. ಎಷ್ಟ್ ಫುಟ್ ಐತಪ್ಪ ಅದು?
Seventy seven feet.
ಹಾಕ್ಲೇನು? Hello friends, hi, good morning. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ. ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ನಮ್ಮ ಉಮ್ಮಣ್ಣ ಚಾ ಕುಡಿಯಾಕತ್ತಾನ್ರಿ. ಚಾ ಮಾಡೀನಿ ಜಲ್ದಿನ. ಈಗ ನಾಷ್ಟ ಮಾಡೀನಿ, ಇನ್ನೂ ನಾವು ಮಾಡಿಲ್ಲ. ಹ್ಞೂ ಚಾ ಕುಡಿ ಬರ್ರಿ ಅನ್. ಹಾಯ್ ಫ್ರೆಂಡ್ಸ್ ಅನ್ನ. Hi friends. ಹ್ಞೂ ನೋಡ್ರಿ ಬೆಳಗ್ಗೆ ಹೊರಗಿನ ವಾತಾವರಣ ಹೆಂಗೈತಿ. ಅತ್ತೆಯರ ಕಸ ಬೆಳೆದವ್ರು ನೋಡ್ರಿ, ಅಂಗಡಿ ಕಸನ. ಓ ಹ್ಞೂ ಇನ್ನೂ ಒಳಗಿಂದ ಏನೂ ಕೆಲಸ ಮಾಡಿಲ್ರಿ. ನಮ್ಮ ಮನೆಯವರು ರೆಡಿ ಆಗ್ಯಾರ ನೋಡ್ರಿ. ಎಲ್ಲಿ ರೆಡಿ ಆಗ್ಯಾರ ಅಂತೇಳಿ. ಅಪ್ಪು ಎಲ್ಲೇ ಹೊಂಟಿದ್ದೀರಾ?
ಸುಮ್ಮನೆ ಟೂರ್ ಹೊಂಟಿವಿ, ಆಮೇಲೆ ಗೊತ್ತಾಯ್ತು ನಿಮಗೆ ಎಲ್ಲಿ ಹೊಂಟಿವಿ ಅಂತಂದು.
ಸರ್ಪ್ರೈಸ್ ಅನ್ನ?
ಸರ್ಪ್ರೈಸ್. ದೂರ ಹೊಂಟಿವಿ.
ಅತ್ತೆ ರೆಡಿ ಆಗ್ಯಾರಿ. ನಾನು ಹೋಗ್ಬೇಕಾಗಿತ್ತು, ಆದ್ರ ಶ್ರೀ ಸಾಲಿ ಸಂಬಂಧ ಹೋಗಕತ್ತಿಲ್ಲ ನೋಡ್ರಿ. ಆ ಒಂದು ಮೇಡಮ್ ಅವರು ಅಳಕತ್ತಾನ, ನೀವು ಬಿಡಿಸ್ಬೇಡ್ರ ಅಂತ ಹೇಳ್ಯಾರ. ರಸ್ತಾನು ದೂರ ಐತ್ರಿ, ಎರಡು ತಾಸಿನ ರಸ್ತಾ ಅದಂತ. ಹಂಗಾಗಿ ಇವ್ರಿಬ್ಬರದು ಹುಡುಗರ್ದು ಆಗಂಗಿಲ್ಲ. ಸುಮ್ಮನೆ ಊಟದ್ದು ಮತ್ತು ಬಸ್ನೇ ಬಂದೀವಿ ಈಗ ಮೊನ್ನೆರ ಅಂತೇಳಿ ಇವರೇ ರೆಡಿ ಆಗ್ಯಾರ. ಇನ್ನೊಂದ್ಸಲ ನೋಡಿದ್ರ ಆಯ್ತ್ರಿ. ನೀವು ನೋಡ್ರಿ ಈಗ ಈಗ ರೆಡಿ ಮಾಡ್ಯಾರತ್ತ. ಸಣ್ಣ ಇದ್ದವ್ರು ಬಂದು ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ರಿ. ಯಾವ ದೇವ್ರ ಅಂತೇಳಿ ಅಲ್ಲಿ ಹೋಗಿಂದ ಹೇಳ್ತಾರ ಅವ್ರು.
ಹ್ಞೂ
ತೊಗೊಂಡೆ ಬಾಟ್ಲಿ ತೊಗೊಳಿಲ್ಲ ಒಂದು ಸಣ್ಣದು.
ಆಯ್ತು, ನೀರು ಮಾಡ್ಲಿ.
ಹ್ಞೂ ಹ್ಞೂ ರೀ, ಹ್ಞೂ ಹೋಗ್ಬರ್ರಿ. ಅವ್ರನ್ನ ಬಿಟ್ಟು ಬಿಟ್ಟು ಮುಂದೆ ಮುಂದೆ ಹೋಗ್ಬಿಟ್ಟಿ ಅಪ್ಪು.
ಸರು.
ಹಾಂ
ಹಾಂ, ಸಣ್ಣ ಕಮ್ಮಿ.
ಹಾಂ
ನನ್ನ ನಂಬರ್ ಬರ್ತೀವಿ ತಗೋ.
ಯಾರಿಗೆ? ಅಯ್ಯೋ ಅವ್ರನ್ನ ಬಿಟ್ಟು ಓಕೆ ನಂಬರ್ ಕೊಟ್ರ ಅವ್ರು ಮಾತಾಡಿ ಹಚ್ಚ ಕೊಡ್ತಾರನ್ನ ಅಲ್ಲಿ. ಇದು ಅದನ್ನು ಇದನ್ನ ಇಲ್ಲ, ಗೋವಾನ ಇಲ್ಲ ಏನ್ ಕರ್ನಾಟಕ ಗಾಡಿ ಹೋಯ್ತಿ.
ಅಲ್ಲಿ ಬಸ್ ಸ್ಟ್ಯಾಂಡ್ ಬಿಟ್ಟು
ದೂರ ಇದ್ದಿದ್ದಕ್ಕೆ ಹೋಗಕತ್ತಿಲ್ಲ ನೋಡ್ರಿ ಎರಡು ಹುಡುಗರನ್ನ ಕರ್ಕೊಂಡು ಇಷ್ಟು ಬೆಳಗ್ಗೆ ಬೆಳಗ್ಗೆನೆ. ಯಾಕಂದ್ರೆ ಇಲ್ಲಿನ ಊಟ ಮಾಡ್ಸೋದಾಗಂಗಿಲ್ಲ, ಅಲ್ಲಿ ಹೋಗಿಂದ ಉಡ್ನಾಕ್ ನೋಡಲ್ಲ ಅಂತೇಳಿ ಕರ್ಕೊಂಡ್ ಹೋಗಕತ್ತಿಲ್ಲ. ಇದು ರಜಿತಾರ್ ನೋಡ್ರಿ ಗಾಡಿ ಮನ್ ತೊಗೊಂಡಾರಿ. ಹ್ಮ್ ಬರ್ತಾರ ತಡ್ರಿ ಇಲ್ಲಿ. ಅವನ್ ಒಂದ್ ರೌಂಡ್ ಹಾಕ್ಸೊಂಡ್ ಬರ್ತಾರ್ರಿ ಈಗ. ಹ್ಮ್ ಬಾ. ಅವ ಅಲ್ಲೇ ಬಾತ್ರೂಮ್ನಾಗ ಇದ್ದಿದ್ದ ಬೇಷ್ ಆತು.
ಹ್ಮ್ ಬೂಮ್ ಬೂಮ್ ಗುದ್ದಿ ಬಿಡ್ತಾನಂತ. ಪಪ್ಪ ಬಾಯ್. ಜಾ ಜಾ ಪಪ್ಪ ಜಾ.
ಊರು ಒಲೆ.
ಹ್ಮ್ ಬಾಯ್ ಮಾಡ ಅಜ್ಜಿ ಆಯಿಗೆ ಪಪ್ಪಾಗ ಬಾಯ್ ಮಾಡ, ಬಾಯ್ ಮಾಡ.
ಬಾಯ್ ಟಾಟಾ.
ಹ್ಮ್ ಬಾಯ್. ಓಡು ಓಡ ಓಡು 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 ಓಡು. ಬಾ ಮನಿಗೊಂಬ, ನಾವು ಮನಿಗೊಂಬ. ಸರಿ ಈ ಕಡೆ ನೋಡಿಲಿ, ನಾ ವಿಡಿಯೋ ಮಾಡತ್ತೀನಿ, ಬಾಯ್ ಮುಚ್ಬೇಕಷ್ಟೇ. ಹಾ ಬಂದೂಕ್ ನಂದು. ಫ್ರೆಂಡ್ಸ ನೋಡ್ರಿ, ಇವತ್ತ ಅತ್ತಿಯರು ಮತ್ತು ನಮ್ಮ ಮನೆಯವರು ಹೊರಗಡೆ ಹೋಗ್ಯಾರಲ್ಲ, ಹಂಗಾಗಿ ನಾನು ಮನೆ ಇವತ್ತು ಹೊರಗಿನ ಹಾಲ್ ರೂಮ್ ಒಟ್ಟ ಸ್ವಚ್ಛ ಮಾಡಿದ್ದಿಲ್ಲಲ್ಲ, ನಾನು ಸ್ವಚ್ಛ ಮಾಡಿದ್ರ ಅಂತ ಅನ್ಕೊಂಡು ಎಲ್ಲ ಮಸ್ತ್ ಜಡಿ ಹೊಡ್ಕೊಂಡಿನ್ರಿ. ಫೋಟೋ ಗೀಟೋ ಎಲ್ಲ ಒರೆಸ್ಕೊಂಡಿನಿ ನೋಡ್ರಿ ಹೆಂಗ್ ಕಾಣತ್ತ ಅಂತೇಳಿ. ಒರೆಸ್ಕೊಂಡ್ ಕೇಸಿ ಕೆಳಗಡೆ ಸಾಫ್ ಮಾಡೀನ್ರಿ ನೋಡ್ರಿ. ಹಿಂಗೆಲ್ಲ ನೀಟಾಗ ಇಟ್ಕೊಂಡಿನಿ. ಇಟ್ಕೊಂಡ್ ಕೇಸಿ ಬಟ್ಟಿ ಮಡ್ಚಿಟ್ಟಿನ್ರಿ. ಬಟ್ಟಿ ಮಡ್ಚಿಟ್ಕೇಸಿ ತಳಗಿಂದೆಲ್ಲ ಕುಲ್ಲ ಹಂಗೆ ಐತೆ ಅದು ಹೊಲಸು, ಅದನ್ನು ಜರ ಕಸ ಹೊಡ್ಕೋಬೇಕು. ಓಂಕಾರಂದು ಶ್ರೀದು ಎಲ್ಲ ಬಟ್ಟಿ ತೆಗೆದು ಕಬೋರ್ಡ್ನಾಗ ಇಟ್ಟಿನ್ರಿ. ಬ್ಯಾಗ್ ಟ್ರಾಲಿ ಬ್ಯಾಗ್ ಖಾಲಿ ಆಗೈತಿ, ಈಗ ಅದನ್ನ ಎತ್ತಿ ಮ್ಯಾಗ ಇಡ್ಬೇಕು ನೋಡ್ರಿ ಕೂಲರ್ ಮ್ಯಾಗ. ಆ ಇಷ್ಟೆಲ್ಲ ಹಿಂಗೆ ಹೊಲಸ್ ಬಿದ್ದೈತ್ರಿ ರೂಮ್. ಈಗ ಈಗೇನೈತಿ ಕಾಟ ಜಾಡ್ಸ್ಕೊತೀನ್ರಿ. ಹಾಸಿಗೆ ತಕೊಂಡು ಕವರ್ ಹಾಕಿ ಕಾಟ ಜೋಡಿಸ್ಕೊಂಡು ಒಳ್ಳೆ ಹಾಸಿಗೆ ನೀಟಾಗಿ ಇಟ್ನೆ ಅಂದ್ರ ಆ ಕಸ ಹುಡ್ಕೊಂಡು ನೆಕ್ಸ್ಟ್ ಮನಿ ಒರೆಸಿ ಎಷ್ಟೊಕೊಂಡ ಅವು ಇವು ಬಟ್ಟಿ ಮತ್ತೆ ಈಗ ಹೊಲಸದು ಎಲ್ಲ ತೆಗ್ದಿನಿ ನೋಡ್ರಿ. ಇಲ್ಲೆಲ್ಲ ಗಾಡಿಗೆ ಹತ್ತಿ ಕೇಸಿ ಹೊಲಸಾಗಿದ್ವು, ಅವನ್ನೆಲ್ಲ ತಕ್ಕೊಂದಿನಿ. ತಕ್ಕೊಂಡ್ ಒಳಗಿಟ್ಟಿನಿ. ಈಗ ಅವನ್ನ ಒಗದಾಕಿ ಒಣಾಕಿದ್ನಿ ಅಂದ್ರ ನಿವಾಂತ ಆಗತ್ರಿ, ಚಂದಾಗ ಜಳಕ ಮಾಡಿಬಿಡ್ತೀನಿ ರೀ ಸ್ವಚ್ಛಗ. ಇವತ್ತಿನ ಕೆಲಸ ಎಲ್ಲ ಮುಗಿದ್ ಬಿಡ್ತೈತಿ. ಇನ್ನೇನೈತಿ ದಿನ ಸುಮ್ ಇಟ್ಟಿಟ್ಟಿಟ್ಟ ಏನಾರ ಮಾಡ್ಕೊಳ್ಳೋದು ಅಷ್ಟೇ ಉಳಿತೈತಿ, ಅದನ್ನ ಬಿಟ್ರೆ ಏನು ಜಾಸ್ತಿ ಕೆಲಸ ಇರಂಗಿಲ್ಲ. ನಿವಾಂತ ಮಾಡ್ಕೋತೀನಿ. ಟಿವಿ ಬಲ್ಲೆನೂ ಸ್ವಚ್ಛ ಮಾಡ್ಕೊಂದಿನಿ ನೋಡ್ರಿ. ಮೊನ್ನೆ ಒಂಥರ ಗೊಂಬೆ ಬೇರೆ ಇಟ್ಟಿದ್ದೆ, ಊರಿಗೆ ಹೋಗಿನ ಮುಂಚೆ ತೊಳೆದು ಹಾಕಿದ್ದೆ ನೋಡ್ರಿ ಹೆಂಗಿದ್ರು. ಈಗ ಏನೈತಿ ಇದಿಷ್ಟು ಮಾಡ್ಕೊಳಕತ್ತೀನಿ ರೀ. ಇದಿಷ್ಟು ಮಾಡ್ಕೊಂಡು ನಿಮ್ಗೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ, ಬಾಯ್.
ಫ್ರೆಂಡ್ಸ ನೋಡ್ರಿ, ಈಗ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತೆಯರು ಇಬ್ರು ಆ, ರಾಮ ಮಂದಿರ ಅಂತ ಹೇಳಿ ಇಲ್ಲಿ ಗೋವಾ ತಕನೇ ನಾನು ಇವಾಗಲೇ ಹೆಸರ ಮುಂದೆ ಹೇಳಿನಿ ನೋಡ್ರಿ. ಆ ಇಬ್ರು ಸೇರ್ಕೊಂಡ ಅದು ಹೊಸ ಮಂದಿರ ಇನ್ನೂ ಸ್ಟಾರ್ಟಿಂಗ್ ಚಲೋ ಆಗೇತ್ರಿ. ಹಾಗಾಗಿ ಅದನ್ನ ನಮ್ಮ ಮನೆಯವರು ಮತ್ತ ಅತ್ತಿಯರು ಇಬ್ರು ನೋಡಕ್ ಹೋಗ್ಯಾರ. ನಾವ್ ಯಾಕ ಹೋಗ್ಲಿಲ್ಲ ಅಂತಂದ್ರ ಇನ್ನೂ ಅದು ಹೊಸದಾಗಿ ಸ್ಟಾರ್ಟ್ ಆಗೇತ್ರಿ. ಮತ್ತ ನಂಗ ಆರಾಮನು ಸ್ವಲ್ಪ ಇದ್ದಿದ್ದಿಲ್ಲ, ಹಂಗಾಗಿ ನಾನು ಹೋಗ್ಲಿಲ್ಲ. ಯಾಕಂದ್ರ ಅಲ್ಲಿ ಸುತ್ತಮುತ್ತ ಅಂಗಡಿ ಇಲ್ಲ, ಏನೂ ಇಲ್ಲ. ಮಗನ ಹೋಗಿದ್ವಂದ್ರ ಹುಡುಗರಿಗೆ ನೀರ್ ತಗೊಳಕ್ ಸಮಯ ಭಾಳ ಅಡಚಣೆ ಆಕಿತ್ತು. ಹಂಗಾಗಿ ನಮ್ಮ ಮನೆಯವರು ಅತ್ತೆಯವರು ಹೋಗಿ ಬಂದಾರ. ನೀವು ಕೂಡ ನೋಡ್ರಿ, ಹೊಸದಾಗಿ ಚಲೋ ಆಗೈತಿ ಗೋವಾ ತಾಕೇನೆ ಇದು. ಎರಡ್ ತಾಸಿನ ರಸ್ತಾ ಐತಿ. ಸೂಪರ್ ಅಂದ್ರ ಸೂಪರ್ ಐತ್ರಿ ಫ್ರೆಂಡ್ಸ. ನೋಡ್ದರ್ ಪ್ರತಿಯೊಬ್ಬರನು ಖುಷಿ ಆಗಾಕತ್ತಾರ. ಯಾಕಂದ್ರ ತಿರ್ಬೋದು ಫ್ರೆಂಡ್ಸ ನೀವು, ಇನ್ನೂ ಹೊಸದಾಗಿ ಸ್ಟಾರ್ಟ್ ಆಗಾಕತೈತಿ ಸ್ಟಾರ್ಟ್ ಆಗಾಕತೈತ್ರಿ.
ಎಲ್ಲಿ ಜಂಗಲ್ದಾಗ
ಹಂಗಾಗಿ ಆ ಸಾಕಷ್ಟ್ ಜಾಸ್ತಿ ಜನದ ಇನ್ನೂ ಗೊತ್ತಿಲ್ಲ ಎಲ್ಲರಿಗೇನು. ಹಂಗಾಗಿ ನಮ್ಮ ಮನೆಯವರು ಅತ್ತೆಯರು ಇದೇ ಪ- ಅಂದ್ರ ಬಂದಾರ. ಇದ್ರಕಿನ ಹಿಂದ ನಾವ್ ಅವಾಗ ಇನ್ನೂ ಲಾಗ್ ಅದೇನು ಸ್ಟಾರ್ಟುನು ಕೂಡ ಮಾಡಿದ್ದಿಲ್ಲ. ಹೊಸದಾಗಿ ನಾವ್ ಮದ್ವಿ ಆದಾಗ ನಮ್ಮ ಅತ್ತಿ, ಆ ಜ್ಯೋತಿ ಅಂಟಿ ಮತ್ತ ಸೃಷ್ಟಿ, ಸಂಗು, ಮಲ್ಲ ಇಷ್ಟು ಜನನು ಕೂಡಿ ನಾವು ಬಂದಿದ್ವಿ. ಆ, ಹಂಗಾಗಿ ನಮ್ಮ ನಮ್ಮ ಅತ್ತೆಯರು ಮತ್ತ ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲ. ಅದನ್ನ ತೋರಿಸ್ಬೇಕನ್ನೋದು ನಮ್ಮ ಮನೆಯವರು ಕೂಡ ಭಾಳ ಆಸೆ ಇತ್ತು. ಸ್ಟಾರ್ಟಿಂಗ ನೋಡ್ತಿರ್ಬೋದು, ಇನ್ನು ಸಿಕ್ಕಾಪಟ್ಟೆ ಕೆಲಸ ಐತಿ ಅಲ್ಲಿ ಮಾಡೋದು. ಗುಡಿದ ಕೆಲಸ ಭಾಳ ಐತ್ರಿ.
ನೀರು ಕುಡ್ತೇನು?
ಇನ್ನು ಸುತ್ತಮುತ್ತ ಯಾವ ಅಂಗಡಿನೂ ಆಗಿಲ್ಲ, ಒಂದ್ ನೀರುನು ಮೊದಲ್ ಮಾಡಿ ಅಲ್ಲಿ ಸದ್ಯಕ್ಕ ಸಿಗಂಗಿಲ್ಲ.
ಹ್ಞೂ, ಹೋಗಿ ಬಾ.
ಹಂಗಾಗಿ ಆ ತಿನ್ನು ಮತ್ತ ಅಷ್ಟು ದೂರ ಎರಡ್ ತಾಸು ಎರಡೂವರೆ ತಾಸು ಜರ್ನಿ ಮಾಡಾದ್ಮೇಲೆ ಏನಾದ್ರೂ ಸ್ವಲ್ಪ ತಿನ್ನಕ ಅದು ಸಿಕ್ತಂದ್ರ ಚಲೋ. ಮತ್ತ ಆ ನೋಡ್ತಿರ್ಬೋದು ನೀವು, ಇಷ್ಟು ದೊಡ್ಡ ಮೂರ್ತಿ ಅಂದ್ರ ನಮ್ಮ ಮನೆಯವ್ರು ಹೇಳಿದ್ರು ಎಪ್ಪತ್ತ್ ಮೂರ್ ಫೂಟ ಆ ಮೂರ್ತಿ ಅದಂತೇಳಿ.
ಎಪ್ಪತ್ತೇಳು.
ಆ ಸಾರಿ, ಎಪ್ಪತ್ತೇಳು ಫೂಟ ಮೂರ್ತಿ ಅದಂತೇಳಿ. ಆ ಎಷ್ಟೋ ದೂರ ಇರ ಕೈಲೇ ಅದು ಕಾಣ್ಸಕ ಸ್ಟಾರ್ಟ್ ಆಗುತ್ತಂತ್ರಿ.
ನಾನು ನಡ್ದೈತೆ ಕೆಲಸ.
ಅದು ಒಂಥರ ನ ಶ್ರೀರಾಮ ಮಂದಿರ ನೋಡಕಂದ್ರ ನನಗೂ ಸಿಕ್ಕಾಪಟ್ಟೆ ಇಷ್ಟ. ಆ, ಅದು ಒಂದ್ ಆಸೆ ರೀ. ಇವಾಗ ಎಲ್ಲರಿಗೂನು ಇವಾಗ ನಮ್ಮ ಭಾರತ ದೇಶದೊಳಗ ಶ್ರೀರಾಮ ಮಂದಿರ ಆಗ್ಯದ ಅಂತಂದ್ರ ಅಯೋಧ್ಯೆಕ ಅಲ್ಲಿ ಹೋಗ್ಬೇಕನ್ನೋದು ಪ್ರತಿಯೊಬ್ಬರ ಆಸೆನೂ ಇರ್ತೈತಿ. ಹಂಗೆ ನನಗೂ ಕೂಡ ಆಸೆ ಐತಿ. ಆದ್ರ ಸದ್ಯಕ್ಕ ಇದು ಇಲ್ಲೇ ಚಲೋ ಆಗೈತಿ, ಇನ್ನೂ ಭಾಳ ಖುಷಿ ರೀ ನನಗ. ಅಲ್ಲಿ ಹೋಗಾಕ ಯಾವ ಟೈಮ್ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ಸದ್ಯಕ್ಕ ಹೋಗ್ಬೋದು ನಾವು. ವಿಡಿಯೋದಾಗ ಸ್ವಲ್ಪ ಆ ನಿಮಗ ತೊಂದರೆ ಆಗುತ್ತಂತ ಅನ್ ಅನ್ ಅನ್ಸುತ್ತ ನನಗ. ಯಾಕಂದ್ರ ಓಂಕಾರಗ ಕೆಮ್ಮು ಸ್ಟಾರ್ಟ್ ಆಗೈತ್ರಿ. ಹಂಗಾಗಿ ಸ್ವಲ್ಪ ತೊಂದರೆ ಆಗಾಕತೈತಿ ಎಡಿಟಿಂಗ್ ಮಾಡಾಕ. ಹಿಂಗಾಗಿ ದಿನ ನಾವು ವಿಡಿಯೋನ ಹಾಕಾಕ ಆಗವಲ್ದು. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಆ ನೋಡ್ತಿರ್ಬೋದು ನೀವು, ಇನ್ನು ಸ್ಟಾರ್ಟಿಂಗ್ ಇನ್ನು ಯಾವಾಗ ಬರ್ತಪ್ಪ ಗುಡಿ ಅಂತೇಳಿ ನಿಮಗೂ ಕೂಡ ಕ್ಯೂರಿಯಾಸಿಟಿ ಬರ್ತಿರ್ಬೋದು. ಇನ್ನು ಗುಡಿ ಸ್ಟಾರ್ಟಿಂಗ್ ಒಳಗಡೆ ಹೋದ್ರ ನಿಮಗ ಆ ಪೂರ್ತಿ ಮೂರ್ತಿನ ನೋಡಾಕ ಚಾನ್ಸ್ ಆಗ್ತೈತಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಕೆಳಗ್ ನಿಂತು ನಾವು ಮೂರ್ತಿನ ತಲೆ ಎತ್ತಿ ನೋಡ್ಬೇಕಂದ್ರ ಆ ಫೋಟೋ ಅಂದ್ರ ಅಷ್ಟು ನೀಟಾಗಿ ಇಷ್ಟು ಚಂದಾಗ ಕಾಣುತ್ತ ಫ್ರೆಂಡ್ಸ್. ನಾ ಬರೀ ಫೋಟೋ ವಿಡಿಯೋದೊಳಗೆ ನೋಡಿ ಇಷ್ಟು ಖುಷಿ ಆದ್ನಿ. ಸನಿ ಆಗೇತ್ರಿ, ಆದ್ರ ಇನ್ನೂ ಕೆಲ್ಸ ಬಾಳ ಐತಂತ ಗುಡಿ ಸುತ್ತಮುತ್ತ ಮಾಡೋದು. ಒಂದ್ ದಿನ ಯಾರಿಗಾದ್ರೂ ವಸ್ತಿ ಬಂದವರಿಗ ವ್ಯವಸ್ಥೆ ಮಾಡಾಕ ಅದೆಲ್ಲಾನು ಇನ್ನೂ ಕೆಲ್ಸ ನಡ್ದೈತಂತ್ರಿ.
ಹಂಗಾಗಿ ಎಲ್ಲ ಪೂರ್ತಿ ಕಂಪ್ಲೀಟ್ ಆದ್ಮೇಲೆ ನಾನು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂತೇಳಿ ಅನ್ಕೊಂಡಿನಿ ನೋಡ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಇಷ್ಟು ದೊಡ್ಡ ಮೂರ್ತಿ, ಇಷ್ಟು ಮಸ್ತ್ ಎಂಟ್ರಿಂಗೆ ಕಂಡಾಪಟ್ಟಿ ದೂರ ಇರೋ ಕೈಲೇನೆ ಅದು ರಾಮ ಮಂದಿರದ್ದು ಹೆಲಿಕಾಪ್ಟರ್ ಹೊಂಟದ್ ನೋಡ್ರಿ. ರಾಮ ಮಂದಿರದ್ದು ಎಲ್ಲಾ ಗುಡಿದು ಪ್ರತಿಯೊಂದನು ಕೆಲ್ ಕಾಮಗಾರಿಕೆ ಎಲ್ಲಾ ಕೆಲಸ ಚಲೋ ಆಗೈತಿ. ಇನ್ನು ಯಾಕ ಇಲ್ಲಿ ಸಾಕಷ್ಟು ಜನ ಬಂದಿಲ್ಲಪ್ಪ ಅಂತಂದ್ರ ಎಲ್ಲ ಸಣ್ಣ ಇದ್ದವ್ರಿಗೆ ಮತ್ತ ಆಲ್ಮೋಸ್ಟ್ ಇವಾಗಾಗ್ಲೇ ಎಲ್ಲ ಗೊತ್ತಾಗೈತಿ. ಆ ಒಂದಿಷ್ಟು ಜನ ಹೋಗ್ ಬಂದಿಂದ ಅದ್ರದ್ದು ಅಭಿ ಅಭಿಪ್ರಾಯನ ತಿಳಿಸ್ತಾರ ನೋಡ್ರಿ, ಹೆಂಗ ನೋಡ್ರಿ ಸುತ್ತಮುತ್ತ ಎಷ್ಟು ಕೆಲಸ ಐತಿ ಇನ್ನು. ಹಂಗಾಗಿ ಆ, ಎಲ್ಲ ಸ್ವಲ್ಪ ಚಲೋ ಆಗಿಂದ ನಾನು ಹೋಗ್ಬೇಕು ಅಂತೇಳಿ ಸ್ಟಾರ್ಟ್ ಮಾಡ್ಯಾರಿ. ಇನ್ನೊಂದೇನಪ್ಪಾ ಅಂತಂದ್ರ ನಮ್ಮ ಮನೆಯವ್ರು ಹೋಗಿದ್ದು ಬಸ್ಸಿಗೆ. ಅಲ್ಲಿ ಬಸ್ಸಿನ ಅನುಕೂಲ ಕೂಡ ಐತಿ. ಯಾವ ಬಸ್ಸಿಗೆ ಹೋಗಾಗ ಹೋಗಿದ್ರು ಅದೇ ಬಸ್ಸಿಲೇನೆ ಬರೋ ಟೈಮ್ದಾಗುನು ಬಂದಾರಿ. ಆರಾಮ್ಸೆ ಸೀಟ್ ಸಿಕ್ಕಿದ್ವು. ಜಾಸ್ತಿ ಮಂದಿಗೆ ಕರ್ಕೊಂಡ್ ಹೋಗಲ್ಲ, ಸೀಟ್ ಫುಲ್ ಆದ್ರ ಬಸ್ ಬಿಡ್ತಾರೆ. ಇಲ್ಲಿಂದ ನಾವು ವಾಸ್ಕೋ ಅಂದ್ರೆ ನಾವೇನ್ ಬಸ್ ಹತ್ತುತ್ತೀವಲ್ಲ ಅಲ್ಲಿಂದ ಬಸ್ ಹತ್ತಿದ್ರ ಡೈರೆಕ್ಟ್ ಆಗಿ ಗುಡಿ ಮುಂದನೆ ಹೋಗಿ ಬಸ್ನ ಸ್ಟಾಪ್ ಮಾಡ್ತಾರಂತ್ರಿ. ನೆಕ್ಸ್ಟ್ ಅಲ್ಲಿಂದಾನೆ ನಮಗ ಹತ್ತಿಸ್ಕೊಂಡು ಇಲ್ಲಿ ವಾಸ್ಕೋದಾಗೆ ಬಿಡ್ತಾರ. ಅದು ಒಂದು ಸ್ಟೇಟ್ ಬಸ್ ಕರೆಕ್ಟ್ ಆಗಿ ಹತ್ತುದು ಇಳಿದು ಏನು ತೊಂದ್ರೆ ಇಲ್ಲ. ಯಾಕಂದ್ರೆ ಎರಡೂವರೆ ತಾಸ ಮಿನಿಮಮ್ ಮೂರ್ ತಾಸ ರಸ್ತಾ ಅದಂತ. ಬಸ್ ಇದ್ದಿದ್ದೊಂದು ಬಹಳ ಅನುಕೂಲ ಆಗೈತಿ ನೋಡೋರಿಗೆ ಪ್ರತಿಯೊಬ್ಬರಿಗಿನು. ಈ ವಿಡಿಯೋ ಯಾರಾದ್ರೂ ಬೇರೆದವ್ರು ನೋಡಾಕತ್ತಿದ್ರ ಅಂದ್ರ ಸ್- ಇಲ್ಲಿ ಸುತ್ತಮುತ್ತ ನೋಡೋದು ನೋಡಾಕತ್ತಿದ್ದವ್ರು ಇದ್ರ ನಿಮಗ ಈ ಗುಡಿ ಆ ಸಮೀಪಕ್ಕಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ, ಯಾವ ಊರ್ಲಿಂತ ನೀವು ವಿಡಿಯೋ ಮಾಡಾಕತ್ತೀರಿ ಅಂತ ಹೇಳಿ.
ನಮ್ಮ ಅತ್ತಿಯರು ಮತ್ತ ನಮ್ಮ ಅತ್ತಿಯರ್ ಪಾಪ ಇಬ್ರುನು ಅದು ಶ್ರೀರಾಮಂದ ಗುಡಿಗೆ ಹೋಗಿ ಬಂದ್ರು.
ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ ಜೊತೆಗೆ ನೀವು ಕೂಡ ಆ, ಶ್ರೀರಾಮ ಮಂದಿರದ ದರ್ಶನನ ಪಡ್ಕೊಂತೀರಿ ಅಂತೇಳಿ ಖುಷಿ ಆಯ್ತು.
ಬಂದ್ ಕೇಸಿ ಈಗ ಚಾ ಮಾಡೇನ್ರಿ.
ನಿಮ್ಗೂ ಕೂಡ ಖುಷಿ ಆಗಿತ್ತಂದ್ರ ದಯವಿಟ್ಟು ನನ್ಗ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿ ತಿಳಿಸ್ರಿ.
ಹಿಂದಿಂದ ಒಳಗಿಂದೆಲ್ಲ ಕೆಲ್ಸ ಆಗೈತಿ. ಬರೀ ನಾನು ಕಾಟಾಕ ಮ್ಯಾಗ ಬೆಡ್ಶೀಟ್ ಹಾಕಿ ಇನ್ನೊಂದು ಗಾದಿ ಕವರ್ ಹಾಕೋದಿತ್ತು, ಅದ್ ಹಾಕ್ಲಿಲ್ಲ.
ಈಗ ನೆಕ್ಸ್ಟ್ ಮತ್ತೆ ಡೈಲಿ ರುಟೀನ್ ಟೈಪ್ ಮನಿ ವಿಡಿಯೋ ಬರ್ತೈತಿ ನೋಡ್ರಿ.
ಶ್ರೀ ಮಕ್ಕೊಂಡ್ಬಿಟ್ಟಿದ್ದ. ಅವ್ರು ಬಂದಿಂದನೇ ನಾನು ಬಟ್ಟೆ ಒಗೆದು ಜಳಕಕ್ಕೆ ಹೋಗಿದ್ನಿ. ಅರ್ಧ ಬಟ್ಟೆ ಒಗ್ಯಾದ್ರಾಗನ ಅವ್ರು ಬಂದ್ರಿ. ಈಗ ರೀತಿ ಚಾ ಮಾಡೀನಿ, ಸೋಸ್ತೀನಂತ ಬರ್ರಿ. ಒಂದ ಕೈಯಾಗ ವಿಡಿಯೋ ಮಾಡ್ಕೋತ ಇದನ್ನ ಮಾಡೋದು ಕಷ್ಟ. ಚೆಲ್ಲಿದ್ರೆ ಅನಾಹುತ. ಯಮ್ಮ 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 ಯಮ್ಮ.
ಸರಿ ಸರಿ. ಏ ಈ ಬುವ ಈ ಬುವ ಈ ಬುವ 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 ಏ ಪುಚ್ಚಿಕ್ಕಿ
ಹ್ಮ್ ಬನ್ನಿ ಚಾ ಕುಡ್ರಿ, ಚಾ ಮಾಡಿಕೊಟ್ಟೀನಿ. ಆಮೇಲೆ ಹೋಗಿದ್ದೆ ಹೆಂಗಿತ್ತಂತ ಹೇಳ್ರಿ. ಚಲೋ ಐತಪ್ಪು, ಬರ್ಲಾರ್ದ ಬೇಸಿಲ್ರಿ ನಾನು.
ಇದಾಗೈತಲ್ಲ ಅದು ಇನ್ಮೇಲೆ ಅಂಗಡಿ ಅದು ಚಲೋ ಆಕಾವು ಇಂಥವು. ಇನ್ಮೇಲೆ ಎಲ್ಲ ಇದಾದಾಗ ರೆಡಿ ಆದಾಗ ಇದಾಕಾವು. ಏನೂ ಇಲ್ಲ ಇದ್ರಾಗ, ಅದು ಜಂಗಲ್ನ್ಯಾಗ ಐತೆ ಅದು.
ಹಂಗ ಹಿಂಗ ಒಂದಿಟ್ಟ ಮನಸ್ ಮಾಡಿದ್ಯಾ, ನನಗೂ ಅಲ್ಪ ಬಸ್ನ್ಯಾಗ ಅನ್ನಂಗ ಅನಿಸ್ತು. ಈ ಕಡೆ ಇದೋರ ಆಗತ್ತಂತೇಳಿ ನಾ ನಾನು ಅನ್ಕೊಂಡೆ ಅಲ್ಲಿ ಏನು ಗಾ ಅಂಗಡಿಲ್ಲ ಏನಿಲ್ಲ ನಾನು ಯಪ್ಪ ಮನೆ ಇದ್ದಿದ್ದ ಬೇಷ್ ಆತಂತೇಳಿ.
ಸರಿ ಬರೋ ಬರೋ.
ನಿನಗೆ ಇನ್ನೊಂದು ಬೇರೆ ಮಾಡ್ಕೊಡ್ತಾರೆ, ಇದು ಬೇರೆ ಮಾಡ್ಕೊಡ್ತಾರೆ.
ನಾನು ಬಂಗಾರ ಅಂಶ ನನ್ನ ಮಾತು ಕೇಳ್ತಾನೆ, ಇವನೇ ಹ್ಯಾಂಡ್ ಹೈ ಹೈ ಅನ್ನೋ. ತಗೋ ಅಪ್ಪಾಜಿ.
ಬ್ಯಾನೆ ಅದ ನಾವು.
ಹ್ಞೂ ನೋಡಲ್ಲ ಎಷ್ಟು ಚಂದ ಆಡ್ತಾನವ. ಯುಪ್ಪು ಬ್ಲ್ಯಾಕ್ ಕಲರ್ ತಗೋಸಿರಿ.
ಕೊಡು ಕೊಡು, ಅದು ಕೊಡು ಕೊಡು ಕೊಡು.
ಕುಡ್ರಿ ಚಾ ಅರತ್ತ. ಹಂಗಿನೂ ಒಂದ ಥರ, ಬಲೂನು ಒಂದ ಥರ ನೋಡ್. ಆಗ ಏ ಹೊಡೆದ್ರು ಕೊಡಂಗಿಲ್ಲನ ಓಂಕಾರ. ಕುದಿಯಾಕತ್ತಲ್ಲ, ಪ್ಯಾನ್ ಬಂದ್ ಮಾಡೋಣ.
ಇದು ನಾನು ಬ್ಯಾಂಕಿನ ಮುಂದ ಇದು ಮಾಡಿದ್ನಲ್ಲ ಅವತ್ತು, ಹೋಗಿದ್ಯಾ ಇಲ್ಲ?
ಏನು
ಓಪನಿಂಗ್ ಇತ್ತಲ್ಲ ಬ್ಯಾಂಕ್.
ಇಲ್ಲ.
ಆ ಬಲೂನ ಬಾಗಿಲಿಗೆ ಹಿಂಗ ಇದನ್ನ ರೋಡ್ ಅವತ್ತು ನೀವು ಬಂದಿನಲ್ಲ ಸರ್.
ಬಲೂನ್ ಇದ್ದಿಲ್ರಿ ಅವತ್ತ,
ಆ
ಹೇಳಿದ್ರಿ ಮಾಡಾಕತ್ತಾರಂತೇಳಿ.
ಬಲೂನ ಇದು ಮಾಡಿದ್ದ ರಬ್ಬ ಊದಿ ಬಾಗ್ಲ ಮಾಡಿದ್ದ ಹೊರಗ.
ಹ್ಮ್
ಸಂಜೆ ಮುಂದೆ ಹೊಲಕ್ಕೆ ಹೋಗ್ಯಾನ, ಇನ್ನ ಬಿಚ್ಚಿದ್ದಿಲ್ಲ. ಹುಡುಗ್ರು ಹೋಗಿ ತೆಕ್ ತೆಕ್ಕಿನ ತೆಕ್ ತೆಕ್ಕಿನ ಹಿಡ್ಕೊಂಡು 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 ಏನಾದ್ರು ಪೈಪಲ್ಲಿ ಕೊಟ್ರೆ ಬಿಟ್ರಪ್ಪ. ಹಂಗ ಹಿಡ್ಕೊಂಡು ಬಿಟ್ಟು.
ಚಾ ಕುಡಿಂಬರ್ರಿ ಆರತ್ತ.
ಏನು ಮಾಡಾಕತ್ತೀರಿ?
ಇಡ್ಲಿ ಇಡ್ಲಿಗೆ ರವಾನೆ ನೀಡಾಕತ್ತೀನಿ ನೋಡ್ರಿ.
ಹ್ಞೂ
ಯಾವ್ದು ಶ್ರೀರಾಮ್ ಗುಡಿಗೆ ಹೋಗಿದ್ದು ಇವತ್ತ ಇದ್ರಾಗ ಹಾಕತ್ತಿಲ್ಲ ಬೇಡ.
ಹ್ಞೂ
ಇವತ್ತಿನ ವಿಡಿಯೋ ಹೆಂಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅದು ಸ್ಥಳ ಹೇಳಿ ಏನಾದ್ರು ಮಾಡಾಗ
ಇಲ್ಲ.
ವಿಡಿಯೋ ಮಾಡಾಗ ಹೇಳ್ಬೇಕಿತ್ತು. ಎಲ್ಲಿ ಅದು?
ಪತ್ರಗಲ್ಲ.
ಪತ್ರಗಲ್ಲ ಯಾವ ಯಾವ ಕಡೆ ಬರುತ್ತದು?
ಹಾಂ,
ಮಹಾರಾಷ್ಟ್ರ?
ಇಲ್ಲೇ ಗೋವಾದಾಗ ಕಾನ್ಕೋನ್ ದಾಟಿ.
ಯಾವುದು
ಕಾನ್ಕೋನ್.
ಗೋವಾದಾಗಂತ್ರಿ. ಕಾನ್ಕೋನ್ ದಾಟಿ ಪತ್ರಗಡ, ಪತ್ರಗಲ್ಲ ಅಂತ್ರಿ.
ಪತ್ರಗಲ್ಲ. ಹ್ಞೂ,
ಅಲ್ಲಿ ಶ್ರೀರಾಮ್ ಒಂದ್ ಮೂರ್ತಿ ಮಾಡ್ಯಾರ. ಎಷ್ಟ್ ಫುಟ್ ಐತಪ್ಪ ಅದು?
ಸೆವೆಂಟಿ ಸೆವೆನ್ ಫೀಟ್,
ಕನ್ನಡದಾಗ ಹೇಳಂಗಿ.
ಎಪ್ಪತ್ತೇಳು.
ಹಾ, ಎಪ್ಪತ್ತೇಳು ಫೂಟಿಂದ ಶ್ರೀರಾಮ್ ಒಂದ ಮೂರ್ತಿ ಮಾಡ್ಯಾರಂತ್ರಿ. ಚಂದ ಐತಿ. ಆ ಶ್ರೀಯರ್ ಪಪ್ಪ ಅತ್ತಿಯರ್ ಅಷ್ಟೇ ಹೋಗಿ ಬಂದ್ರ. ಯಾಕಂದ್ರೆ ಈ ಹುಡುಗರ ಜೊತೆಗೆ ಸ್ವಲ್ಪ ರಸ್ತಾನ ದೂರ ಐತಿ ನೋಡ್ರಿ ಅದು. ಇನ್ನು ಇವಾಗ ಸ್ಟಾರ್ಟಿಂಗ್ ಮಾಡ್ಯಾರ ಅಂತ ಹೇಳಿದ್ರು, ಹಂಗಾಗಿ ನಾವು ಹೋಗ್ಲಿಲ್ಲ. ಇನ್ನೊಂದ್ಸಲ ನೋಡಿದ್ರ ಅದ್ ನಾವು ಹೆಂಗಿತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಸನೆ ಇದ್ದವ್ರು ಯಾರಾದ್ರೂ ಇದ್ರ ಆ, ಬಂದು ಅದ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ರಿ. ಸದ್ಯಕ್ಕೆ ಇನ್ನೂ ಜಾಸ್ತಿ ಏನು ಸ್ಪೆಷಾಲಿಟಿ ಇಲ್ರಿ ಅಲ್ಲಿ, ಈಗ ಹೊಸ್ದಾಗೈತಲ್ಲ, ಹಂಗಾಗಿ ಅಂಗಡಿ ಅದೇನೂ ಇಲ್ಲ. ಬಹುಶಃ ಇನ್ನೊಂದಿಷ್ಟು ದಿನ ಆದ್ಮೇಲೆ ಆ, ಎಲ್ಲವೂ ರೆಡಿ ಆಗ್ಬೋದು ಅಂತೇಳಿ ಅನ್ಕೋತೀನಿ ನಾನು.
ಆದ್ರೆ ಇಲ್ಲಿಂದ ಡೈರೆಕ್ಟ್ ಬಸ್ ಐತಿ ಆರಾಮ್ ವಾಸ್ಕೋಲಿದ್ದ.
ವಾಸ್ಕೋಲಿಂದ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡಿಗೆ.
ಹಾಂ, ಬೆಳಗ್ಗೆ ಎಂಟು ಗಂಟೆ ಬಿಡ್ತಾ ಅಲ್ಲೇ. ಹಾಂ, ಬಸ್ ಸ್ಟ್ಯಾಂಡ್ಲಿದ್ದ ಸೀದಾ ಆ ಪತ್ರಗಲ್ಲ ಅದು ಮಂದಿರ ತನಕ ಹನ್ನೊಂದಕ್ಕೆ ಮುಟ್ಟುತ್ತಾರೆ, ಪೌಣೆ ಹನ್ನೊಂದಕ್ಕೆ
ಹ್ಞೂ ಕದಂ ಬಸ್ ಸ್ಟ್ಯಾಂಡ್ ರೀ ಲಾಸ್ಟ್ ಸ್ಟಾಪ್. ವಾಸ್ಕೋದಾಗಿದ್ದವರು ಸನೆ ಇದ್ದವರು ಇಲ್ಲಿಂದ ಬಂದನು ಹತ್ಬೋದು. ಡೈರೆಕ್ಟ್ ಬಸ್ ಅದಂತ್ರಿ, ಅಲ್ಲೇ ಹೋಗಿ ಇಳಿಸ್ತಾರಂತ ನೋಡ್ರಿ.
ಸೀದಾ.
ಮತ್ತು ಆರಾಮ ಸೀಟ್ ರೀ, ಹಂಗ ಗದ್ಲ ಅದೇನು ಇರಂಗಿಲ್ಲ. ಸನೆ ಇದ್ದಾರ ಹೋಗಿ ಬರ್ರಿ, ದರ್ಶನ ಮಾಡ್ಕೋರ ಅಯೋಧ್ಯೆಗಂತೂ.
ಹೊಳ್ಳಿ ಬರಾಕ ಒಂದಕ್ಕ ಹೊಳ್ಳಿ
ಆ ರೀ
ಎರಡು ತಾಸು ಟೈಮ್ ಇರ್ತೈತೆ.
ಬರೋದು ಒಂದಕ್ಕೆ ಒಂದಕ್ಕೆ ಇರ್ತೈತೇನು.
ಹಾಂ, ಹೋಗಿ ಕಾರವಾರ ಮುಟ್ಕೇಶ್ ಹೊಳ್ಳಿ ಬರ್ಬೇಕಾರೆ ಎರಡು ತಾಸು ಆಗುತ್ತದು.
ಅದ ಬಸ್ಸ.
ಹಾಂ, ಒಂದು ಹದಿನೈದಕ್ಕೆ ಅಲ್ಲಿ ಇರ್ತೈತೆ ಹೊಳ್ಳಿ.
ಹ್ಮ್
ಅದೇ ಬಸ್ಸಿಗೆ ನಾವು ಹೊಳ್ಳಿ ಬರ್ಬೋದು. ಮತ್ತೆ ಇಲ್ಲಿ ನಾಲ್ಕು ಗಂಟೆಗೆ ಇಲ್ಲಿ ಇರ್ತೀವಿ.
ಹಾ ಹಾ ಅಂದ್ರ ಸ್ವಲ್ಪ ರಸ್ತಾನ ದೂರ ಆಗತ್ರಿ, ಜರ್ನಿನ ಜಾಸ್ತಿ ಆಗ್ತೈತಿ ನೋಡ್ರಿ.
ಹ್ಞೂ ಹ್ಞೂ
ಸಣ್ಣ ಹುಡುಗರದು ಇದ್ದವರು ಸ್ವಲ್ಪ ಎಲ್ಲಾ ಪ್ರಿಪ್ರೇಷನ್ ಮಾಡ್ಕೊಂಡ ಹೋಗಿರ್ಬೇಕು ಮುಂಚೆ.
ಹಾಂ, ಏನು ಅಲ್ಲಿ ತಿನ್ನಕ್ಕೆ ಉಣ್ಣಕ್ಕೆ ಏನೂ ಇಲ್ಲ ಈಗ. ಆದ್ರೆ ಕುಡಿಯೋಕೆ ನೀರು ಸಹಿತ ಸಿಗೋದಿಲ್ಲ.
ಏನು ಸಿಗಲ್ಲ ಸದ್ಯ. ಅಂದ್ರ ಜಲ್ದಿ ಅರ್ಜೆಂಟಾಗಿ ಹೋದೋರು ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಹೋದೋರ ಅಂದ್ರ ಆ ಹೋಟೆಲ್ ಗಿಟೆಲ್ ರೆಡಿ ಆದ್ರ ಮತ್ತ ಚಲೋ ಆಗುತ್ತ.
ಕುಡಿ ಹಾಂ, ನಡೀತ ಮ ಇಲ್ಲ, ಎಲ್ಲ ರೆಡಿ ಆಗ್ತೈತಿ, ಇನ್ನೂ ಟೈಮ್ ಹಿಡಿತ.
ಅದೇ ಟೈಮ್ ಹಿಡಿತೈತಿ. ಹಂಗ ಸಣ್ಣ ಹುಡುಗರು ಇದ್ದಾರ ಇದ್ರ ಸ್ವಲ್ಪ ಮನ್ಯಾಗ ಏನಾದ್ರು ಮಾಡ್ಕೊಂಡು ಹೋದ್ರ ನಡಿತೈತ್ರಿ.
ಹ್ಞೂ
ಅಂದ್ರ ಹೊರಗಿನ ಊಟ ಮಾಡಂತ ಹುಡುಗರು ಇದ್ದವ್ರು.
ಹಾಂ, ಸ್ವಲ್ಪ ನೀರು ಗೀರು ಊಟ ಗೀಟ ಒಯ್ಬೇಕಾಗತ್ತೆ ತಿನ್ನಕ್ಕೆ.
ಹ್ಮ್ ಇದ್ ನೋಡ್ರಿ, ಇಡ್ಲಿ ಹಿಟ್ನ ಇಷ್ಟ್ ನೀಟಾಗಿ ಕಲಿಸಿಟ್ಟಿದ್ನಿ ಅಂದ್ರ ಆ ಕೈಲೇ ಕಲಸ್ಬೇಕಂತ್ರಿ. ನಾನು ದೀಪನ್ ಕಡೆ ಕೇಳಿದ್ದೆ, ಯಾಕಂದ್ರ ಆಕಿ ಹೋಟೆಲ್ದ ಇದನ್ ಮಾಡ್ತಾಳಲ್ರಿ ಗಿರ್ಮಿಟ ಅದೆಲ್ಲ, ಹಂಗಾಗಿ ಕೇಳಿದ್ದು. ಜಾಸ್ತಿ ಕೈಲೇನ ಭಾಳ ಟೈಮ್ ಕಲಸ್ಬೇಕಂತ್ರಿ. ನಾವ್ ಹೆಂಗ್ ಏನ್ ಮಾಡ್ತೀವಿ ಅಂದ್ರೆ ಇಡ್ಲಿ ಗಿಟ್ಟು ಜಾಸ್ತಿ ಗಟ್ಟಿ ಮಾಡ್ಬಿಡ್ತೀವ್ರಿ. ಅಷ್ಟು ಗಟ್ಟಿನ ಮಾಡ್ಬಾರ್ದಂತ್ರಿ. ಯಾಕಂದ್ರ ರವಾ ಅದು ನಾವ್ ಗಟ್ಟಿ ಮಾಡೋಣ ರವಾನು ನೆಂದಿರೋದಿಲ್ಲ. ಅದೇ ಗಟ್ಟಿ ತರನೇ ಮುಂಜಾನೆ ಬಂದ್ಬಿಟ್ಟನ ಹಂಗೆ ಇಡ್ಲಿ ಹಾಕ್ಬಿಡ್ತೀವಿ ನಾವು, ಮೆತ್ತಗಾಗಲ್ಲ ಏನೂ ಆಗಲ್ಲ. ಅದ ಒಂದ್ ಸ್ವಲ್ಪ ನೀರ್ ಗಚ್ಚ ತರ ಸ್ವಲ್ಪ ಜಾಸ್ತಿ ಅಳಕಿತ್ತಂದ್ರೆ ಹಿಟ್ಟು ರವಾ ನೆಂದಿರ್ತದ, ಮುಂಜಾನೆ ಅದು ನಾರ್ಮಲ್ ಗಟ್ಟಿ ಇದ್ದೇ ಇರ್ತೈತಿ, ಚಲೋ ಬರ್ತಾವಂತ್ರಿ. ಅದಕ್ಕೇನು ಹಾಕಿಲ್ರಿ ನಾನು ಸದ್ಯಕ್ಕೆ, ಬರೀ ಕೈಲೇ ಚಂದಾಗ ಮಿಕ್ಸ್ ಮಾಡಿ ಸದ್ಯ ಮುಚ್ಚಿಡ್ತೀನಿ ನಾನು. ಮುಚ್ಚಿಟ್ಟು ಊಟ ನಾ ಅತ್ತಿಯರು ಒಪ್ಪತ್ತಂತ್ರಿ, ಅವ್ರು ಊಟ ಮಾಡಲ್ಲ. ನಂದಂತೂ ಚೂಡ ಅದನ್ನ ನೆನೆಸ್ತೀನಿ, ನಂದು ಉಪ್ಪಿಟ್ಟಾಗಿ ಆಗೈತಿ. ಹುಡುಗರು ಮಕ್ಕೊಂಡಾರ ತಿರುಗಿ ಆಗಕ್ಕೆ ಊಟ ಮಾಡಿ. ಇವ್ರು ಒಂದಿಷ್ಟು ಹುಡುಗರಿಗೆ ಮಾಡಿದ ಸಜ್ಕ ಒಂದಿಷ್ಟು ಮಧ್ಯಾಹ್ನ ಮಾಡ್ಕೊಂಡಿದ್ದ ಅನ್ನ ಇವ್ರು ಉಂತಾರೆ. ಈಗ ಊಟ ಮಾಡಿ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೇವಂತ. ಬಾಯ್ ರೀ. ವಿಡಿಯೋ ನೋಡ್ತೀರಿ, ಇದೇ ಥರ ಸಪೋರ್ಟ್ ಮಾಡ್ತೀರಿ. Hello friends, hi, good morning. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಆಗಿದ್ದೀವಿ. ಮತ್ತು ಹಾಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಲಾಗ್ದಾಗ ನೋಡ್ರಿ, ಬೆಳಗ್ಗೆ ಒಂಬತ್ತು ಗಂಟೆ ಎಂಟೂವರೆ ಬಿಸಿಲು, ಒಟ್ಟ ಎಳಿ ಬಿಸಿಲು ಅಂತಾರಲ್ರಿ, ಆ ಬಿಸಿಲು ನಮ್ಮ ಮನ್ಯಾಗ ಆರಾಮ್ಸೆ ಬೀಳ್ತೈತ್ರಿ. ಸ್ಟಾರ್ಟ್ ಹಿಂಗೆ ಎಂಟು ಎಂಟರ ಸುಮಾರ ಹಿಂಗೆ ಸ್ಟೇಟ್ ಬಿದ್ದಿರ್ತೈತ್ರಿ. ಆ ಒಂಬತ್ತರ ಸುಮಾರು ಅಲ್ಲಿ ಬರ್ತಾ ಬರ್ತಾ ಪೂರಾ ಗೋಡೆಗೆ ಹೋಗಿ ಮತ್ತೆ ಬಿಸಿಲು ಒಳಗೆ ಬರಂಗಿಲ್ರಿ. ಹಿಂಗೆ ಸ್ಟೇಟ್ ಬಿದ್ದಿದ್ದು ಹಿಂಗೋಗಿ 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 ಬಿಡ್ತೈತಿ. ಸಣ್ಣ ಕೂಸಿದ್ರೆ ಎಳಿ ಬಿಸಿ ಹಿಡಿಬೇಕಂತಾರಲ್ಲ, ಅಂತ ಹುಡುಗರು ನಮ್ಮ ಮನ್ಯಾಗ ಹಾಕಿದ್ರೆ ಎಲ್ಲಿ ಬೇಕಾದ್ರಲ್ಲಿ ಒದ್ದಾಡ್ಲಿ, ಬಿಸಿಲು ಆರಾಮ್ಸೆ ಹತ್ತತ್ತ. ನಮ್ಮ ಮನೆಯವರು ಏನು ನಾಷ್ಟ ಮಾಡತ್ತೀಯಪ್ಪು? ಉಪ್ಪಿಟ್ಟಾ?
ಇಡ್ಲಿ ಇಡ್ಲಿ ಸಾಂಬಾರು ಬರ್ರಿ ಮಾಡೋಣ ಮಸ್ತ್.
ಇಡ್ಲಿ ಹೆಂಗೆ ಸಾಂಬಾರು ಹೆಂಗೆ?
ಸಾಂಬಾರು ಸೂಪರ್ ಆಗೈತೆ. ಬರ್ರಿ ಇಡ್ಲಿ ಸಾಂಬಾರು ಮಾಡೋಣ ನಾಷ್ಟ.
ನಾಷ್ಟ ಮಾಡತ್ತಾರ. ನಮ್ಮನೆ ಸ್ಟೈಲ್ ಗೊತ್ತಲ್ರಿ, ಅವ್ರೇನು ಎದ್ಕೊಂಡು ಎದ್ಕೊಂಡು ತಿನ್ನೋರಲ್ಲ. ಇಡೀ ಸಾಂಬಾರನ್ನೇ ಅದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಬೊಗ್ಣಿ ಅವರೇ ಕಲಸ್ ಮಾಡ್ತಾರೆ ಸಾಂಬಾರನ್ನ. ಈ ಕಡೆ ನೋಡಿದ್ರ ಓಂಕಾರ ಶಿರಿ. ಓಮು ಹಾಯ್, ಓಮು ಹಾಯ್ ಹಾಯ್. ಈ ಕಡೆ ಸಿರಿ ಪುಟ್ಟ ಏನೈತಿ ದೊಡ್ಡ ಕಮಾಯಿ ಮಾಡತ್ತನ್ರಿ. ಏನ ಏನ್ ಮಾಡತ್ತೀಯ ಶ್ರೀ? ಮಜ್ಜಿಗೆ ಮಾಡತ್ತೀಯ? ಏನ್ ಮಾಡಾಕತ್ತಿ? ಹಂಗ್ ಮಾಡಿ ಏನ್ ಮಾಡವ? ಕಸ್ತಾವ್ ಬಂದ. ಹಂಗ್ ಮಾಡಿ ಏನ್ ಮಾಡವ? ಆಪು ನಮ್ಮ ಓಂಕಾರ ಏನೈತಿ ಗಾ ಖಾಲಿ ಗಾಡಿ ತಗೊಂಡ್ ತಿರ್ಗಿಸಾತನ್ರಿ. ಇಷ್ಟ ದಿನ ಸೈಕಲ್ ಒಟ್ಟ ಹೊರಗೆ ಇಟ್ಟಿದ್ದಿಲ್ಲ, ಈಗ ಹೊರಗೆ ಇಟ್ಟಿವಿ ನೋಡ್ರಿ. ಒಳಗ್ ಜಾಗ ಹತ್ತೆಗತ್ತಂತ ಹೇಳಿ. ಬಿಸಿಲು ನೋಡ್ರಿ ಹೆಂಗೈತಿ ಸಣ್ಣಗ. ಕ್ಯಾಟ್ ಗಂಟಿ ಕಟ್ಟಾರ ನೋಡ್ರಿ ಬೆಕ್ಕಿನ ಕೊಳ್ಳಾಗ. ಮ್ಯಾವ್. ಹೇ ಮ್ಯಾವ್. ಯೋ ಯೋ, ಕರ್ಕೊಂಬ ಕರ್ಕೊಂಬ ಒಮ್ಮ, ಹಿಡ್ಕೊಂಬ ಅದನ್ನ ಹಿಡ್ಕೊಂಬ. ಎಲ್ಲೈತೆ ಓಂಕಾರ ಕ್ಯಾಟ್ ಎಲ್ಲೈತಿ? ಒಮ್ಮ ಕ್ಯಾಟ್ ಎಲ್ಲೈತಿ? ಕ್ಯೋ ಕ್ಯೋ. ಹಾ ಒಲ್ಲಪ್ಪ, ನಂಗೆ ಅಜ್ಜ ಬೈತ, ನಾ ಯಾಕೆ ಚಲ್ ಮಾಡ್ಲಿ? ನಾಷ್ಟ ಮಾಡತ್ತಾರ ಮಾಡ್ಲಿ, ಟೈಮ್ ಆಗೈತಿ ಒಂಬತ್ತು ಗಂಟೆ. ಶ್ರೀಗೇನು ನಾಷ್ಟ ಮಾಡಿಸಿ ಮತ್ತು ಇದಕ್ಕೆ ಬಿಟ್ಟು ಬರ್ಬೇಕ್ರಿ ಸಾಲಿಗೆ ಹೋಗಿ. ಇಡ್ಲಿ ಅಂತೂ ಇಷ್ಟು ಸೂಪರ್ ಆಗ್ಯಾವ್ರಿ.
ನೋಡ್ರಿ ಇಲ್ಲಿ. ಮಲ್ಲಿಗೆ ಮಲ್ಲಿಗೆ ಇದ್ದಂಗೆ ಆಗ್ಯಾವು. ನೆಕ್ಸ್ಟ್ ಏನೈತಿ ಸಾಂಬಾರು ತೋರಿಸ್ತೇನೆ ಬರ್ರಿ. ಸಾಂಬಾರಂತೂ ಏಕ್ ನಂಬರ್ ಆಗೈತಿ. ಬೀನ್ಸ, ಗಜ್ಜರಿ, ಪಾಲಕ್ ರೀ ಎಲ್ಲ ಹಾಕಿ ಸಾಂಬಾರು ಮಾಡಿರೋದೈತಿ. ಇಡ್ಲಿ ಮತ್ತೊಂದು ಸಾಚಾ ತೆಗೆದು ಕೇಸಿ ಅಂದ್ರೆ ನಮ್ಮ ಮನೆಯವ್ರ ಮತ್ತೆ ಕೇಳಿದ್ರೆ ಹಾಕಕ್ಕಿರ್ಲಿ ಅಂತ ಬಿಟ್ಟಿನಿ ರೀ. ಶ್ರೀಗೆ ಅರ್ಜೆಂಟಾಗಿ ಉಣಿಸ್ಬೇಕು ನಾನು, ಸೊ ಸ್ಕೂಲಿಗೆ ಬಿಟ್ಟು ಬರಬೇಕು. ಇದೆಲ್ಲ ಮಾಡಿ ನಿಮ್ಮ ಮತ್ತೆ ಸಿಗ್ತೀನಂತ, ಬಾಯ್ ರೀ. ಆಯ್ತು ಇಬ್ರು ಫ್ರೆಂಡ್ಶಿಪ್ ನೋಡ್ರಿ ಹೆಂಗೈತಿ. ನೀ- ನೀನ್ ಇನ್ನೊಂದು ಯಾ ಕಡೆ ವಾಕಿಂಗ್ ಹೋಗು.
ನೀನ್ ಅಕ್ಕಿಗ ಜೋಡ್ತಿ ಹೋಗು ನೀನು.
ಹಾ, ಊಟ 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 ಜಲ್ದಿ ಊಟ ಊಟ. ನನ್ನ ಅರೇನ ಅರೇನ ನಂದು. ತಗೋ ತಗೋ, ನೀನ್ ತಗೋ ತಗೋ.
ಯವ್ವ, ನನ್ ಮಗ ಗೊಂಬೆ ನಿಮಗ ಎಲ್ಲೋ
ಆರೆ ಹಾ, ಇಳ್ಕೊ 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 ಇಳ್ಕೊ. ಆರ್ಯನ ನಿಂದು ತೋ ತೋ, ನಿಂದು ತೋ ತೋ.
ಕುಂದಿರ್ತಾನ
ಅವ್ರ ಮಮ್ಮಿ ಕಡೆ ಒಕ್ಕ ನೋಡು. ಹಿಡ್ಕೊ ಹಿಡ್ಕೊ ಒಮ್ಮ ಹಿಡ್ಕೊ, ಆರ್ಯನ ಹಿಡ್ಕೊ.
ಹ್ಮ್.
ಕೊಳ್ಳ ಬೇಡ ಇಲ್ಲಿ.
ಅವನು ಜೀವ.
ಹಿಡ್ಕೊ ಹಿಡ್ಕೊ, ಎತ್ತಿ ಎತ್ಕೋ. ಓಂಕಾರ, ಓಮು, ಆರ್ಯನ ಎತ್ಕೋ ಎತ್ಕೋ.
ಎತ್ತು ಎತ್ತು.
ಕೊಡ್ಬಿಟ್ಟು ಇಲ್ಲ ಎತ್ತ, ಹಾ, ಎತ್ತ, ಹಾ, ಎತ್ತ.
ಪಾಟಾದ್ರ ಗಾವರತ್ತ.
ಏ
ಏ, इधर पकड़ ओंकारा.
ಏ, ಉಗುರ್ ಎತ್ತು ಸರ್, ಉಗುರ್ ಎತ್ತೈತಿ, ಉಗುರ್ ಎತ್ತೈತಿ.
नीचे नीचे पकड़, नीचे पकड़ रे.
ಏ ಬಿಡು.
ಹಿಂಗ ಹಾಕು, ಹಿಂಗ ಹೊಟ್ಟೆಗೆ ಹಾಕು.
लेके लेके उसको आर्यन को लेके जा. कबड्डी कबड्डी बोल.
ಬಾಯ್ ಬಾಯ್.
ಅಯ್ಯೋ ಅಯ್ಯೋ, ಬಾರ ಬಾಬಾ. ಕಬಡ್ಡಿ ಕಬಡ್ಡಿ, ಜಾ ಜಾ, ಕಬಡ್ಡಿ ಕಬಡ್ಡಿ ಕಬಡ್ಡಿ. ಏ ಏ, ಆರ್ಯನ ಜೊತೆಗೆ ಆಡು, ಆರ್ಯನ ಜೊತೆಗೆ.
ಏ ನೀರು ಬಿದ್ದಿತ್ತಂದ್ರ.
ಆರ್ಯನ ಓಮು ಜೊತೆ ಕಬಡ್ಡಿ ಆಡು, ಕಬಡ್ಡಿ ಆಡು. ಹ್ಮ್ ಕಬಡ್ಡಿ ಕಬಡ್ಡಿ. ಓಮ ಓಮ ಇದೆ ಕಬಡ್ಡಿ ಕಬಡ್ಡಿ ಓಮ ಕಬಡ್ಡಿ ಕಬಡ್ಡಿ ಕಬಡ್ಡಿ.
ವಾಯ್ ಬಾಳ್ ಕಟ್ ಕುಂದಿರ್ತವ ಚುಮ್ಟ.
ಹಾ.
ಇದ್ರ ದನಿ ಒಂದ ಜೋರ್,
ದನಿ ದನಿ ಜೋರ್ ಒಂದು.
ಕೈಲಾಗ್ಲಿಕ್ಕೂ ನಡಿತೈತಿ. ದನಿ ಜೋರ್ ಮಾಡಿ ಬೊಬ್ಬಾಟ್ ಮಾಡಿ ಮಂದಿ ಓಡಿಸ್ಬಿಡ್ತಾನ.
ಏ ಏ, ಅವ್ನ ಎಬ್ಬಿಸೋಗ್, ಎತ್ತ ಮನ್ ಮ್ಯಾಗ ಕುಂದ್ರೋಗ್ಲ, ಹೋಗ್ಲ ಕುಂದ್ರೋಗ್. ಅವ ಎದ್ ಕುಂತ.
ಸ್ಕಿಪ್ಪಿಂಗ್ ಸ್ಕಿಪ್ಪಿಂಗ್ ಮಾಡ್ತಾನೆ.
ಆರೋ ಚಂದ ಏ ಆರೋ, ಪಾವ್ ಕಿಚ್ ರೀ, ಪಾವ್ ಕಿಚ್.
ಏ ಬೇಡ, ನಕ್ಕು ಬಾಬಾ.
ಓಮಕ್ಕ ಪಾವ್ ಕಿಚ್. ಅಯ್ಯೋ.
ತಾಯಿ, ನೀ ಕುಂದ್ರ, ನೀ ಕುಂದ್ರ ತಾಯಿ, ಬೇಡ, ನೀ ಕುಂದ್ರ.
ಕೊಳ್ಳೆಗೆ ಬೀಳ್ತಾರ ಅವರು.
ಯವ್ವ, ಕುಂದ್ರ, ಸಾಕಾಗೈತ್ ನಂಗ. ಸೋನಿ.
ಸೋನಿ.
ಏ ಸೋನಿ, ಬಡ್ಸೋದು ಮತ್ತೆ.
ನೀವಿಬ್ರು ಆ ಕಡೆ ಹೋಗ್ರಿ, ನೀವು ಆ ಕಡೆ ದಂಡಿಗೆ ಬರ್ರಿ. ನಾನೇ ಅಂದ್ರಿ ಸರ್.
ಮನೆಗ್ ಹೋಗಿಲ್ಲ ಆಂಟಿ, ನಮ್ಮ ಮನೆಗ್ ಬಂದಿಲ್ಲ. ಆಕಿ ಎರಡ್ ದಿನ ಬರ್ಲಿಲ್ಲ, ನಾನು ಇಲ್ಲಿ ಬರ್ಲಿಲ್ಲ ಅಂದ್ರೆ ಮಮ್ಮಿ ಆಂಟಿ ಮನೆಗ್ ಯಾಕೆ ಹೋಗಿಲ್ಲ, ಯಾಕೆ ಮಾತಾಡಿಲ್ಲ?
ಮಾತಾಡುದಿಲ್ಲ.
ಹಾ, ಒಟ್ಟ ಆಕಿಗ್ ನಾವ್ ದೂರ ಆಗ್ಬಾರ್ದು.
ಮತ್ತ ನನ್ ಕೈಲ ಹೊಡ್ಸ್ಕೊಂಡ್ ಹೊಡ್ಸ್ಕೊತಾಳ್ರಿ.
ಹ್ಮ್.
ಏನ ಹೋಗ್ಬಿಡ್ತಾ.
ಅಯ್ಯ, ಒಂದಿಟ್ ಯಾಕೋ ಒಂದಿಟ್ ಹತ್ತಾಗತ್ತದ ಆಕಿಗೆ. ನೀ ಬರ್ಬೇಡ ಅಂದ್ರೆ ಬರವಾಳ ಲಗುನ. ಈಗ ಹತ್ತಾಗತ್ತದ ಒಂದಿಟ್ಟು.
ಅಯ್ಯ, ಈಗ ಕಾಲೇಜ ಕೆಟ್ಟ ಬಿದ್ದಾನವ.
ಸೋನಿ, ಸೋನಿ, ಏ.
ನೀ ಸುಮ್ ಕುಂದ್ರು, ನೀ ಸುಮ್ ಕುಂತ್ ಬಿಡು. ಕಾಲೇಜ್ ಕೆಟ್ಟ ಬಿಡ್ತಾನ ಅವು.
ಸರಿ, ಟವಲ್ ಬಿಟ್ಟಾಡ ಅದು. ಕಣ್ಣಿಗೆ ಬಡ್ದ್ರ ನಾ ಬ್ಯಾನವ ಅವು.
ಏ.
ಸರಿ, ಹೊಡಿಬಾರ್ದಪ್ಪ, ಹೊಡಿಬಾರ್ದು, ಅಕ್ಕ ಹೊಡಿಬಾರ್ದು.